ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು 4 ದಿನದಿಂದ ಮನೆಯಲ್ಲಿ ಇರಲಿಲ್ಲ, ಹಾಗಾಗಿ ಗಾರ್ಡನ್ನ ಬೆಳಗ್ಗೆನೇ ಒಂದು ಸರಿ ನೋಡ್ಕೊಂಡು ಬಂದಿದ್ದೆ ಏನಾಗಿದೆ ಅಂತ ಹೇಳಿ. ಎಲ್ಲ ಗಿಡಗಳು ಚೆನ್ನಾಗಿತ್ತು. ಇವತ್ತು ಮೋಡ ವಾತಾವರಣ ಇತ್ತು, ಮಳೆ ಆಗುತ್ತೆ ಅಂತ ಅಂದ್ಕೊಂಡು ನಾನು ನೀರನ್ನು ಹಾಕಿರಲಿಲ್ಲ ಗಿಡಗಳಿಗೆ. ಇಲ್ಲಿ ನೋಡಿ, ನನ್ನ ಮಗಳು ನನ್ನ ಹಿಂದೆನೇ ಬಂದಳು, ಮೇಲೆ ಬಂದೆ ನಾನು ವಿಡಿಯೋ ಮಾಡೋಣ ಅಂತ. ಈಗ ಸಂಜೆ 4 ಗಂಟೆ ಆಗಿದೆ. ಈಗ ಮೋಡ ವಾತಾವರಣನೇ ಇದೆ. ನಾನು ಪ್ರತಿಯೊಂದು ಗಿಡಗಳನ್ನು ಬೆಳಗ್ಗೆ ಬಂದು ನೋಡ್ಕೊಂಡು ಹೋಗಿದ್ದೆ. ಯಾಕಂದರೆ ಕೆಲವೊಮ್ಮೆ ಗಿಡಗಳು ಒಣಗೋಗ್ಬಿಟ್ಟಿರ್ತವೆ, ಇಲ್ಲಾಂದರೆ ಹುಳ ಹತ್ಕೊಂಡ್ಬಿಟ್ಟಿರುತ್ತೆ. ಅದಕ್ಕೋಸ್ಕರ ನಾನು ಬೆಳಗ್ಗೆ ಮಳೆ ಆಗುತ್ತೆ ಅನ್ನೋಕ್ಕೋಸ್ಕರ ನಾನು ನೀರು ಹಾಕಲಿಲ್ಲ. ಬಟ್ ಮಳೆ ಏನಾಗಿಲ್ಲ. ಹೆಂಗಂದರೆ ಒಂದೆರಡು ನಿಮಿಷ ಮಳೆ ಇನ್ನೇನು ಬೀಳುತ್ತೇನೋ ಅನ್ನೋ ಥರ ಒಂದೆರಡು ಹನಿ ಉದುರುತ್ತೆ, ಮತ್ತು ವಾಪಸ್ ಮಳೆ ಆಗ್ತಾಯಿಲ್ಲ. ಅದಕ್ಕೆ ಈಗ ನೀರು ಹಾಕೋಣ ಗಿಡಕ್ಕೆ ಅಂತ ಹೇಳಿ ಬಂದಿದ್ದು ನಾನು. ಹಾಗೆ ನಿಮ್ಮ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ರಜನಿಗಂಧದಲ್ಲಿ ಹೂವು ಕಡಿಮೆ ಬರ್ತಾಯಿತ್ತು ಈ ಪಾಟಲ್ಲಿ, ಅದಕ್ಕೋಸ್ಕರ ಈ ಎಲೆಗಳನ್ನೆಲ್ಲ ಕಟ್ ಮಾಡಿ ಒಂದು ಸ್ವಲ್ಪ ಗೊಬ್ಬರನ ಆ್ಯಡ್ ಮಾಡಿದ್ದೆ. ಆಮೇಲೆ ಇಲ್ಲೊಂದಿದೆ ನೋಡಿ, ಇದಕ್ಕೂ ಕೂಡ ಅಷ್ಟೇ, ಇದನ್ನು ಎಲೆಗಳನ್ನ ಕಟ್ ಮಾಡಿಬಿಟ್ಟು ನಾನು ಗೊಬ್ಬರ ಹಾಕಿದ್ದೆ. ಆಮೇಲೆ ಇದರಲ್ಲಿ ಮೆಕ್ಸಿಕನ್ ಪೆಟೋನಿಯಾ ಗಿಡ ತುಂಬಾ ಬೆಳ್ಕೊತಾ ಇದೆ. ಅದನ್ನು ಬೇರು ಸಮೇತ ತೆಗಿಬೇಕು, ಅಂದರೆ ಮಾತ್ರ ಅದು ಗ್ರೋತ್ ನಿಲ್ಲದು, ಇಲ್ಲಾಂದರೆ ನಿಲ್ಲಲ್ಲ. ಹಾಗೆ ಈ ಗಿಡದಲ್ಲಿ ನೋಡಿ ಎಲೆಗಳನ್ನ ಯಾವ ರೀತಿಯಾಗಿ ತಿಂದಾಕಿದೆ ಅಂತ, ಹುಳ ತಿಂದಾಕಿದೆ. ಈಗ ಮಳೆಗಾಲ ಆಗಿರೋದ್ರಿಂದ ಈ ಥರ ಪ್ರಾಬ್ಲಮ್ಸು ಕಾಮನ್ನು. ನಾವು ಒಂದೆರಡು ದಿನ ಗಾರ್ಡನಲ್ಲಿ ಬಂದಿಲ್ಲ ಅಂದರೆ ಈ ರೀತಿ ಒಂದು 4 ಗಿಡನಾದರೂ ಆಗಿರುತ್ತೆ. ಈ ಥರ ಒಂದು 4-5 ಗಿಡ ಆಗಿದ್ದಾವೆ. ಹಾಗೆ ಈ ಒಂದು ರೇನ್ ಲಿಲ್ಲಿ ಹೂವುಗಳಲ್ಲೂ ಕೂಡ ಅಷ್ಟೇ ತುಂಬ ಹೂ ಬಿಟ್ಟಿತ್ತು ಅಂತ ಅನಿಸುತ್ತೆ ನಿನ್ನೆ, ಇವತ್ತು ಒಣಗೋಗಿದೆ ನೋಡಿ. ಇದನ್ನೆಲ್ಲ ನಾನು ಕಟ್ ಮಾಡಿ ತೆಗಿತಾ ಇದ್ದೀನಿ, ಇಲ್ಲಾಂದರೆ ಇದು ಬೀಜ ಆಗುತ್ತೆ. ನನಗೆ ಈಗ ಎಷ್ಟು ಬೇಕೋ ಅಷ್ಟು ಬೀಜ ಆಗಿದೆ, ಅದೆಲ್ಲನೂ ನಾನು ಹಾಕ್ಕೊಂಡಾಗಿದೆ. ಈಗ ಮತ್ತೆ ನಾನು ಬೀಜಕ್ಕೆ ಬಿಡೋದಿಲ್ಲ. ಒಣಗಿರುವಂಥದ್ದನ್ನೆಲ್ಲನೂ ತೆಗೆದ್ಬಿಟ್ಟು ಅದರಲ್ಲೇ ಪಾಟಲ್ಲಿ ನಾನು ಹಾಕ್ತೀನಿ, ಅದರಲ್ಲೇ ಗೊಬ್ಬರ ಆಗೋಕ್ಕೆ ಶುರು ಆಗುತ್ತೆ. ಹಾಗೆ ಇನ್ನು ಈ ಒಂದು ಪಾಟಲ್ಲಿ ನೋಡಿ, ಇದು ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ ಈಗೀಗ. ಮದರ್ ಆಫ್ ತೌಸಂಡ್ ಪ್ಲ್ಯಾಂಟ್ ಇದು. ಇದನ್ನು ನಾನು ಬೆಂಗಳೂರಿಂದ ತೊಗೊಂಡು ಬಂದಿದ್ದೆ, ತುಂಬ ಚೆನ್ನಾಗಿ ಗ್ರೋ ಆಗಿದೆ. ಆಮೇಲೆ ಇಲ್ಲಿ ನಾನು ಈ ತೆಂಗಿನ ನಾರನ್ನು ಹಾಕಿದ್ದೀನಿ. ತೆಂಗಿನಕಾಯಿ ಸುಲಿದಿರ್ತೀವಲ್ಲ ಅದು, ಯಾಕೆ ಅಂದರೆ ಇದು ಗಾರ್ಡನಲ್ಲಿ ತುಂಬಾ ಒಳ್ಳೆಯದು ಯೂಸ್ ಮಾಡಿದ್ರೆ. ನಾನು ದೊಡ್ಡ ದೊಡ್ಡ ಪಾಟ್ಗಳಿಗೆ ಕೆಳಗಡೆ ಇದನ್ನು ಹಾಕಿಬಿಟ್ಟು ಆಮೇಲೆ ಸ್ವಲ್ಪ ಕಿಚನ್ ವೇಸ್ಟು, ಆಮೇಲೆ ಮಣ್ಣನ್ನು ಹಾಕಿ ಗಿಡಗಳನ್ನು ನೆಡೋದು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಆಮೇಲೆ ಲೈಟ್ ವೇಟ್ ಆಗು ಕೂಡ ಇರುತ್ತೆ. ದೊಡ್ಡ ಪಾಟ್ಗಳಿಗೆ ನೀವು ಎಷ್ಟು ಮಣ್ಣು ಹಾಕಿದ್ರೂ ಸಾಲಲ್ಲ ಫ್ರೆಂಡ್ಸ್, ಎಲ್ಲಿಂದ ತರೋದು ಅಂತ ಅನಿಸುತ್ತೆ ಒಂದೊಂದು ಸರಿ. ಹಂಗಾಗಿ ಹಾಗೆ ಈ ಪಾಟಲ್ಲೂ ಕೂಡ ನೋಡಿ ಎಲ್ಲದರಲ್ಲೂ ಮೊಗ್ಗುಗಳು ಶುರುವಾಗಿದೆ. ತುಂಬ ಚೆನ್ನಾಗಿ ಹೂಗಳು ಬರುತ್ತೆ ಇನ್ಮೇಲೆ ಅದರಲ್ಲಿ.
ಮೊನ್ನೆ ನಾನು ರೀಪಾಟ್ ಮಾಡಿದ್ನಲ್ಲ, ಅದೆಲ್ಲ ತುಂಬ ಚೆನ್ನಾಗಿದೆ. ನೀರಿಲ್ಲದೆ ಇರೋದಕ್ಕೆ ಈ ರೀತಿಯಾಗಿದೆ ನೋಡಿ. ಇದರಲ್ಲಿ ಹೂ ಕೂಡ ಬರೋಕ್ಕೆ ಶುರುವಾಗಿದೆ. ಈಗ ನಾನು ನೀರು ಹಾಕಿದ್ದೀನಿ ಸ್ವಲ್ಪ ಸ್ವಲ್ಪ ಎಲ್ಲ ಗಿಡಗಳಿಗೂ. ಇನ್ಮೇಲೆ ಗಿಡಗಳು ಸ್ವಲ್ಪ ಫ್ರೆಶ್ ಆಗುತ್ತೆ. ಇದರಲ್ಲಿ ಒಂದು ಸ್ವಲ್ಪ ಎಲೆ ಮುದ್ದೆ ಆಗುವಂಥ ರೋಗ ಇದೆ, ಹುಳ ಇದ್ದಾವೆ ಇದರಲ್ಲಿ. ಅದನ್ನು ನಾನು ಮೊನ್ನೆ ತಾನೇ ಎಲ್ಲ ಕಟಿಂಗ್ ಮಾಡಿ ತೆಗ್ದಿದ್ದೀನಿ. ಹಾಗೆ ಇದರಲ್ಲಿ ನೋಡಿ ಸೊಪ್ಪು ಜಾಸ್ತಿ ಬೆಳ್ಕೊಂಡಿದೆ, ಇದನ್ನು ತೆಗಿಬೇಕು. ಬೇರೆ ಪಾಟಲ್ಲೂ ಕೂಡ ಸಾಕಷ್ಟು ಬೆಳ್ಕೊಂಡಿದೆ, ಅದನ್ನು ಕೂಡ ನಾನು ತೆಗೆದುಬಿಟ್ಟು ನಿಮಗೆ ನೆಕ್ಸ್ಟು ತೋರಿಸ್ತೀನಿ. ಯಾಕಂದರೆ ಈಗ ಒಂಚೂರು ಮಳೆ ಹನಿ ಸಿಡ್ದಂಗೆ ಆಗುತ್ತೆ, ಮತ್ತೆ ವಾಪಸ್ ಮಳೆ ನಿಂತೋಗುತ್ತೆ, ಆ ರೀತಿ ಆಗ್ತಾಯಿದೆ. ಇದೆಲ್ಲನೂ ತೆಗೆದ್ರೆ ಇದರಲ್ಲಿ ನಾನು ಮಾವಿನ ಶುಂಠಿನ ಹಾಕಿದ್ದೀನಿ, ಅದು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಮತ್ತೆ ಸೊಪ್ಪು ಬಂದರೆ ಅದರಲ್ಲಿ ಬಿಡ್ತೀನಿ ನಾನು. ಚಿಕ್ಕ ಚಿಕ್ಕದೆಲ್ಲ ಬೆಳೆದಿರೋದನ್ನು ಮಾತ್ರ ನಾನು ಇವತ್ತು ತೆಗಿತಾ ಇದ್ದೀನಿ. ಹಾಗೆ ನಿಂಬೆಕಾಯಿ ಗಿಡದಲ್ಲಿ ಒಂದು ನಿಂಬೆಕಾಯಿ ಒಂಚೂರು ಹಣ್ಣಾಗಿದೆ ಅಷ್ಟೇ, ಉಳಿದಿದ್ದೆಲ್ಲ ಕಾಯಿನೇ ಇದೆ. ಈಗ ನಾನು ಒಂದು 4 ದಿನದ ಹಿಂದೆ ಒಂದು ತಕ್ಕೊಂಡಿದ್ದೆ, ಮತ್ತೆ ವಾಪಸ್ ಈಗ ತೆಗಿತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಯಿ ಬಿಡ್ತಾ ಇದೆ ಈಗ, ಇನ್ನೂ ಹೂವಾಗಿ ಸಣ್ಣ ಸಣ್ಣ ಕಾಯಿ ಕೂಡ ಆಗ್ತಾ ಇದೆ. ಹಾಗೆ ಈ ಗಿಡದಲ್ಲಿ ನೋಡಿ, ಇದು ಈ ಕಡ್ಡಿ ಏನು ಕಾಣ್ತಾ ಇದೆಯಲ್ಲ, ಇದು ಜಂಪಲ್ದಂಡಿನ ಗಿಡ, ಅಂದರೆ ಪೇರು ಗಿಡ ಇದು. ಇದನ್ನು ನಾನು ರೀಪಾಟ್ ಮಾಡಿರೋದನ್ನು ತೋರಿಸಿದ್ದೆ, ಪೂರ್ತಿ ಬೇರನ್ನು ತೆಗೆದುಬಿಟ್ಟು ಆಮೇಲೆ ರೀಪಾಟ್ ಮಾಡಿದ್ದೆ. ಈಗ ಇದರಲ್ಲಿ ಸಣ್ಣಗೆ ಚಿಗುರು ಬರ್ತಾ ಇದೆ. ಯಾಕೋ ಒಂಥರ ಡಲ್ಲಾಗಿತ್ತು ಗಿಡ, ಒಣಗೋಗ್ತಾ ಇತ್ತು ಫಂಗಸ್ ಆಗಿಬಿಟ್ಟು. ಹಾಗಾಗಿ ನಾನು ಪೂರ್ತಿಯಾಗಿ ಅದನ್ನು ತೆಗ್ದಿದ್ದೆ ನಾನು. ಈಗ ಇದರಲ್ಲಿ ಗ್ರೋತ್ ಕಾಣ್ತಾ ಇದೆ. ಎಲೆಗಳೆಲ್ಲ ಬಂದಮೇಲೆ ಇನ್ನೊಂದು ಸರಿ ತೋರಿಸ್ತೀನಿ. ಇದರಲ್ಲೂ ಕೂಡ ನೋಡಿ ಸೊಪ್ಪು ಬೆಳ್ಕೊಂಡಿದೆ, ಅದನ್ನೂ ಕೂಡ ನಾನು ತೆಗಿತೀನಿ. ನನ್ನ ಮಗಳಿಗೆ ಕೆಳಗಡೆ ಹೋಗು ಅಂತ ಹೇಳ್ತಾ ಇದ್ರು, ಅವಳು ಕೇಳ್ತಾ ಇಲ್ಲ. ಅವಳು ನಾನು ಮೇಲೆ ಕರ್ಕೊಂಡು ಬಂದಿಲ್ಲ ಇವತ್ತು, ಈಗ ಸಂಜೆ ಬಂದಿದ್ದಾಳೆ. ನಾನು ಅವಳನ್ನ ಮನೆಯಲ್ಲೇ ಬಿಟ್ಟು ಬಂದಿದ್ದೆ, ಬಟ್ ಆದರೂ ಅವಳು ಕೂಡ ಬಂದಿದ್ದಾಳೆ ನೋಡಿ. ನೋಡಿ ಇದು ಆ ಪಾಟಲ್ಲಿ ತೋರಿಸಿದ್ನಲ್ಲ, ಅದನ್ನೆಲ್ಲನೂ ನಾನು ತೆಗ್ದೆ, ಸಪ್ರೇಟ್ ಮಾಡಿಲ್ಲ. ರಾಜಗಿರಿ ಸೊಪ್ಪು, ಕಿರ್ಕ್ಸಾಲಿ ಸೊಪ್ಪು ಒಂದೇ ಸರಿಗೆ ಎಲ್ಲನೂ ತಕ್ಕೊಂಡಿದ್ದೀನಿ. ಮಳೆ ಹನಿ ಬೀಳ್ತಾ ಇದೆ, ಏಳು ಹೋಗ್ತಾ ಇಲ್ಲ. ಆ ಮಳೆ ಹನಿ ಬಿದ್ದರೆ ಮಕ್ಕಳಿಗೆ ಬೇಗ ಶೀತ ಆಗುತ್ತೆ ಅಂತ ಹೇಳ್ತಾರೆ. ಇವಳಿಗೆ ಆಲ್ರೆಡಿ ಶೀತ ಇದೆ, ಹೋಗ್ತಾ ಇಲ್ಲ. ಹಾಗಾಗಿ ನಾನು ಇವಳನ್ನ ಕರ್ಕೊಂಡು ಹೋಗಬೇಕು. ಹಾಗೆ ಇದರಲ್ಲೂ ಕೂಡ ನೋಡಿ ಸೊಪ್ಪು ಜಾಸ್ತಿ ಬೆಳ್ಕೊಂಡಿದೆ. ನಾನು ಸೊಪ್ಪು ತೆಗಿಬೇಕು ಅಂತ ಅಂದ್ಕೊಂಡಿದ್ದೀನಿ, ಇವಳು ಬಿಡ್ತಾ ಇಲ್ಲ ನೋಡಿ. ಅವಳು, ನಾನು ವಿಡಿಯೋ ಮಾಡ್ತೀನಿ ಅಲ್ವಾ, ಅವಳು ಕೂಡ ವಿಡಿಯೋ ಮಾಡಬೇಕು, ನಾನು ಕೂಡ ಮಾತಾಡಬೇಕು ಅಂತ ಇದ್ಲು. ಹಾಗಾಗಿ ಅವಳಿಗೂ ಕೂಡ ಸ್ವಲ್ಪ ಸಮಾಧಾನ ಮಾಡಿಬಿಟ್ಟು ಇದಿಷ್ಟು ತೆಗಿತೀನಿ, ತೆಗೆದ್ಬಿಟ್ಟು ತೋರಿಸ್ತೀನಿ ನಿಮಗೆ. ನೋಡಿ ಇಷ್ಟೊಂದು ಬಂತು. ಸದ್ಯಕ್ಕೆ ಇಷ್ಟು ಮಾತ್ರ ತೆಗ್ದಿದ್ದೀನಿ, ಇನ್ನೂ ಜಾಸ್ತಿ ಇದೆ ಬೇರೆ ಬೇರೆ ಪಾಟ್ಗಳಲ್ಲಿ, ಬಟ್ ನಾನು ಇವತ್ತು ತೆಗಿಯಲ್ಲ, ಯಾಕಂದರೆ ಸದ್ಯಕ್ಕೆ ಇಷ್ಟು ಸಾಕು ನಮಗೆ. ಯಾಕಂದರೆ ಅದು ಇಷ್ಟು ತೆಗೆದ್ಬಿಟ್ರೆ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ಇನ್ನೆರಡು ದಿನ ಬಿಟ್ಟು ಮತ್ತೆ ತೆಗಿತೀನಿ ನಾನು.
ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತೀನಿ. Thank you friends.
Thank you.